ಎಲ್ಲರಿಗೂ ನಮಸ್ಕಾರ. AravathNalku ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಅಧಿಕ ರಕ್ತದ ಒತ್ತಡ ಅಥವಾ ಹೈ ಬಿ ಪಿಗೆ ಮಾಡಬಹುದಾದಂತಹ ಕೆಲವು ಯೋಗಾಭ್ಯಾಸನ ನೋಡೋಣ. ಇದಕ್ಕೆ ಮುಂಚೆ ವಾರ್ಮಪ್ಗಾಗಿ ನಮ್ಮ ಹತ್ತು ನಿಮಿಷದ ಯೋಗಾಭ್ಯಾಸ ಮಾಡಿ ಬಂದರೆ ನಿಮ್ಮ ದೇಹ ಫ್ಲೆಕ್ಸಿಬಲ್ ಆಗಿರುತ್ತೆ. ಈಗ ಒಟ್ಟಿಗೆ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಅರ್ಧ ಹಾಲಾಸನ. ಇದಕ್ಕೆ ನೀವು ಬೆನ್ನ ಮೇಲೆ ಮಲಗಬೇಕು. ಎರಡು ಕೈ ನಿಮ್ಮ ದೇಹದ ಪಕ್ಕದಲ್ಲಿ, ನಿಧಾನವಾಗಿ ಕಾಲುಗಳನ್ನು ನೈಂಟಿ ಡಿಗ್ರಿ ಇಟ್ಕೋಬೇಕು. ಇದು ಹತ್ತು ಇದನ್ನು ಹತ್ತು ಸೆಕೆಂಡ್ ಮಾಡೋಣ. ನಿಮ್ಮ ಉಸಿರಾಟ ಸಾಮಾನ್ಯವಾಗಿರಲಿ. ನಿಮಗೆ ಮಂಡಿ ನೋವಿದ್ರೆ ಚೂರು ಮಂಡಿ ಹತ್ರ ಮಡಚ್ಕೊಳ್ಳಿ. ಈಗ ನಿಧಾನಕ್ಕೆ ಕಾಲನ್ನು ಮಾಡಿ. ಇದಾದಮೇಲೆ ಕೂತ್ಕೊಳ್ಳೋಣ. ಮುಂದಿನ ಅಭ್ಯಾಸ ಸಿದ್ಧಾಸನ. ಸಿದ್ಧಾಸನಕ್ಕೆ ಮೊದಲು ಎರಡು ಕಾಲನ್ನು ನೇರವಾಗಿ ಚಾಚಿ. ಈಗ ನಿಮ್ಮ ಎಡಗಾಲನ್ನು ಬಲ ತೊಡೆಯ ಹತ್ತಿರ ಅಥವಾ ನಿಮ್ಮ ಪೆಲ್ವಿಕ್ ರೀಜನ್ಗೆ ಹೀಲ್ ಟಚ್ ಆಗಬೇಕು. ಬಲಗಾಲಿನ ಹಿಮ್ಮಡಿ ಎಡಗಾಲಿನ ಹಿಮ್ಮಡಿ ಮೇಲೆ ನಿಧಾನಕ್ಕೆ ಇಟ್ಕೊಳ್ಳಿ. ಇದು ಸಿದ್ಧಾಸನ. ಇದರಲ್ಲಿ ಕಣ್ಮುಚ್ಕೊಂಡು ಎರಡು ಕೈ ಜ್ಞಾನ ಮುದ್ರದಲ್ಲಿ, ನಿಮ್ಮ ಹೆಬ್ಬೆರಳು ಮತ್ತು ತೋರು ಬೆರಳು ಟಚ್ ಆಗಿರಲಿ, ಬೆನ್ನು ನೇರವಾಗಿರಲಿ. ಕಣ್ಣು ಮುಚ್ಕೊಂಡು ಇಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಕೌಂಟ್ ಬೇಕಾದರೂ ಇರಬಹುದು. ಈಗ ನಾವು ಹತ್ತು ಕೌಂಟ್ ಮಾತ್ರ ಅಭ್ಯಾಸ ಮಾಡೋಣ. ಈಗ ಅರ್ಧಬದ್ಧ ಪದ್ಮ ಪಾಶ್ಚಿಮೋತ್ತಾನಾಸನ ಮಾಡೋಣ. ಇದಕ್ಕೆ ಬೆನ್ನು ನೇರವಾಗಿರಲಿ. ನಿಮ್ಮ ಬಲಗಾಲನ್ನು ತಗೊಂಡು ಎಡಗಾಲಿನ ತೊಡೆಯ ಮೇಲೆ ನಿಮ್ಮ ಕಿಬ್ಬೊಟ್ಟೆ ಹತ್ರ ಇಟ್ಕೊಳ್ಳಿ. ಈಗ ನಿಧಾನಕ್ಕೆ ನಿಮ್ಮ ಬಲಗೈ ಬೆನ್ನ ಹಿಂದಿಂದ ಬಂದು ಎಡಗಾಲಿನ ಹೆಬ್ಬೆರಳನ್ನು ಹಿಡ್ಕೋಬೇಕು. ಇದು ನಿಮ್ಗೆ ಆಗಲಿಲ್ಲ ಅಂದರೆ ನೀವು ಬೆನ್ನಿನ ಹಿಂದೆ ಹೀಗೆ ಕೂಡ ಇಟ್ಕೋಬೋದು ಕೈನ. ನಿಧಾನವಾಗಿ ಎಡಗೈನ ಮೇಲೆ ಕೆತ್ತಿ ಮುಂದೆ ಬಗ್ಗಿ ಬೆನ್ನು ನೇರವಾಗಿ ಮುಂದಕ್ಕೆ ಹೋಗಲಿ. ಹತ್ತು ಕೌಂಟಿಲ್ಲಿ.
ಈಗ ರಿಪೀಟ್ ಮಾಡೋಣ. ನಿಧಾನಕ್ಕೆ ನಿಮ್ಮ ಎಡಗಾಲು ಬಲ ತೊಡೆಯ ಮೇಲೆ, ಆದಷ್ಟು ಮಂಡಿ ಮ್ಯಾಟ್ ಮೇಲೆ ಇರಲಿ. ಈಗ ನಿಮ್ಮ ಎಡಕೈ ಬೆನ್ನಿನ ಹಿಂದೆ ಹೋಗಿ ಬಲ ಹೆಬ್ಬೆರಳನ್ನು ಇಟ್ಕೊಳ್ಳುತ್ತೆ. ಮುಂದೆ ನೋಡಿ, ನಿಧಾನಕ್ಕೆ ಬೆನ್ನು ನೇರ ಮಾಡಿ ಮುಂದಕ್ಕೆ ಬಗ್ಗಿ ಹತ್ತು ಕೌಂಟು. ನಿಧಾನಕ್ಕೆ ಮೇಲಕ್ಕೆ ಬನ್ನಿ, ರಿಲೀಸ್ ಮಾಡಿ. ಇದಾದ ಮೇಲೆ ತ್ರಿಯಂಗ ಮುಖೈಕ ಪಾದ ಪಾಶ್ಚಿಮೋತ್ತಾನಾಸನ. ಇದು ನಿಮಗೆ ಮಂಡಿ ನೋವಿದ್ದರೆ ಬೇರೆ ಥರ ಹೇಳ್ಕೊಡ್ತೀನಿ. ಮಂಡಿ ನೋವು ಇಲ್ದಲೇ ಇರೋರು ನಿಮ್ಮ ಕಾಲನ್ನು ಫೋಲ್ಡ್ ಮಾಡ್ಕೋಬೇಕು. ಎಡಗಾಲು ಒಂದು ಕಾಲು ನೇರವಾಗಿರುತ್ತೆ, ಇನ್ನೊಂದು ಕಾಲು ಫೋಲ್ಡ್. ಈ ಹಿಂಬಡಿ ಮೇಲೆ ಕೂರಬಾರ್ದು, ಜಸ್ಟ್ ಸೈಡಿಗಿರುತ್ತೆ. ಎರಡು ಹಿಪ್ಸು ಮ್ಯಾಟ್ ಮೇಲೆ. ನಿಧಾನಕ್ಕೆ ಬೆಂಡ್ ಮಾಡಿ ಬಗ್ತೀವಿ. ಮಂಡಿ ನೋವಿರೋರು ಹಿಂಗೆ ಫೋಲ್ಡ್ ಮಾಡೋಕ್ಕಾಗ್ದಲೇ ಇರೋರು ನಾರ್ಮಲ್ ಜಾನು ಶೀರ್ಷಾಸನ ಮಾಡ್ಬೋದು. ಇದನ್ನು ಕೂಡ ಮಾಡ್ಬೋದು. ಇವಾಗ ಇದನ್ನು ಹತ್ತು ಕೌಂಟ್ ಹೋಲ್ಡ್ ಮಾಡೋಣ. ಬೆನ್ನು ನೇರ ಮಾಡಿ ನಿಧಾನಕ್ಕೆ ಮುಂದಕ್ಕೆ ಬರಬೇಕು. ಮೊದಲು ಹೊಟ್ಟೆ, ನಂತರ ಹಣೆ. ಈಗ ರಿಪೀಟ್ ಮಾಡೋಣ. ಕಾಲುಗಳನ್ನು ನಿಧಾನವಾಗಿ ಚಾಚಿ. ಈಗ ಪಾಶ್ಚಿಮೋತ್ತಾನಾಸನ. ನಿಧಾನವಾಗಿ ಎರಡು ಕೈಗಳನ್ನು ಎತ್ತಿ ಮುಂದಕ್ಕೆ ಬಗ್ಗಿ ಬೆನ್ನು ನೇರವಾಗಿರಲಿ. ಈಗ ಪದ್ಮಾಸನ. ನಿಮಗೆ ಮಂಡಿ ಅಥವಾ ಆ್ಯಂಕಲ್ ಪೇನ್ ಇಲ್ಲ ಅಂದರೆ ಮಾತ್ರ ಇದನ್ನು ಪ್ರಾಕ್ಟೀಸ್ ಮಾಡಿ, ಇಲ್ಲ ಅಂದರೆ ಇದನ್ನು ನೀವು ಬಿಡ್ಬೋದು.
ಇವಾಗ ನಿಧಾನಕ್ಕೆ ನಿಮ್ಮ ಬಲಗಾಲು ಎಡ ತೊಡೆಯ ಮೇಲೆ, ಎಡಗಾಲು ಬಲ ತೊಡೆಯ ಮೇಲೆ ಪದ್ಮಾಸನದಲ್ಲಿ ಎರಡು ಕೈ ಜ್ಞಾನ ಮುದ್ರದಲ್ಲಿಟ್ಕೊಂಡು ಇಲ್ಲಿ ಹತ್ತು ಕೌಂಟು, ಬೆನ್ನು ನೇರವಾಗಿರಲಿ. ನಿಮಗೆ ಪೂರ್ತಿ ಪದ್ಮಾಸನ ಕಷ್ಟ ಅನಿಸಿದ್ರೆ ಅರ್ಧ ಪದ್ಮಾಸನ ಮಾಡಿ, ಒಂದು ಕಾಲು ಮಾತ್ರ ಮೇಲೆ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈಗ ಪದ್ಮಾಸನದಲ್ಲಿ ಹತ್ತು ಕೌಂಟು. ಈಗ ನಿಧಾನಕ್ಕೆ ಕಣ್ಣನ್ನು ಬಿಡಿ. ಈಗ ಪ್ರಾಣಾಯಾಮ ಮಾಡೋಣ. ಮೊದಲಿಗೆ ಉಜ್ಜಯಿ ಪ್ರಾಣಾಯಾಮ. ಉಜ್ಜಯಿ ಪ್ರಾಣಾಯಾಮಕ್ಕೆ ಬೆನ್ನು ನೇರ ಇರಲಿ. ನಿಮ್ಗೆ ಯಾವ ಪೋಸ್ಚರ್ ಈಸಿನೋ ಅದ್ರಲ್ಲಿ ಕೂತ್ಕೊಳ್ಳಿ. ಸಿದ್ಧಾಸನ, ಸುಖಾಸನ, ಪದ್ಮಾಸನ. ಬೆನ್ನು ನೇರವಾಗಿರಲಿ, ಎರಡು ಕೈ ಚಿನ್ಮುದ್ರದಲ್ಲಿರಲಿ. ಉಜ್ಜಯಿ ಪ್ರಾಣಾಯಾಮಕ್ಕೆ ನೀವು ನಿಧಾನವಾಗಿ ಉಸಿರನ್ನು ಎಳ್ಕೋಬೇಕು. ಉಸಿರನ್ನು ಎಳ್ಕೊಂಡಾಗ ನಿಮ್ಮ ಗಂಟಲಿನ ಮೇಲ್ಭಾಗಕ್ಕೆ ಅಥವಾ ಅಪ್ಪರ್ ಪ್ಯಾಲೆಟ್ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಉಸಿರು ತಾಗಬೇಕು. ಅದರಲ್ಲಿ ಸ ಅನ್ನೋ ಒಂದು ಸೌಂಡಿನ ಫೀಲಿಂಗ್ ಬರುತ್ತೆ ನಿಮಗೆ ಅಂತ ಹೇಳ್ಕೊಂಡಾಗ ಆ ಸೌಂಡು ನಿಮಗೆ ಫೀಲ್ ಆಗುತ್ತೆ. ಮತ್ತು ಎಕ್ಸೇಲ್ ಅಥವಾ ಉಸಿರನ್ನು ಆಚೆ ಬಿಡುವಾಗ ಹ ಅನ್ನೋ ಫೀಲಿಂಗ್, ಮತ್ತೆ ಅದು ಅಪ್ಪರ್ ಪ್ಯಾಲೆಟ್ಗೆ ನಿಮ್ಮ ಬ್ರೆತ್ ಟಚ್ ಆಗಬೇಕು. ಸೊ ನೀವು ಮೂಗಿನಿಂದ ಮಾತ್ರ ಉಸಿರಾಡೋದು, ಬಾಯಿಂದ ಆಡಲ್ಲ. ಆದರೆ ನಿಮ್ಮ ಗಂಟಲನ್ನು ನೀವು ಬಿಗಿ ಹಿಡಿದಾಗ ಸ ಮತ್ತು ಹ ಸೌಂಡ್ ಬರುತ್ತೆ. ಇದನ್ನು ಒಂದು ಒನ್ ಮಿನಿಟ್ ಪ್ರಾಕ್ಟೀಸ್ ಮಾಡಬೇಕು. ನಿಧಾನವಾಗಿ ಉಸಿರನ್ನು ಎಳ್ಕೋತಾ ಇನ್ನೊಂದು ಪಾಯಿಂಟ್ ಏನಂದರೆ, ನೀವು ಚೆಸ್ಟಲ್ಲಿ ಮಾತ್ರ ಉಸಿರಾಡಬೇಕು, ಹೊಟ್ಟೆನಲ್ಲ. ಸೊ ನಿಮ್ಮ ಹೊಟ್ಟೆ ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ನಿಮ್ಮ ಲಂಗ್ಸ್ ಅಥವಾ ಚೆಸ್ಟ್ ಮಾತ್ರ ಎಕ್ಸ್ಪ್ಯಾಂಡ್ ಆಗುತ್ತೆ, ನಿಮ್ಮ ಎದೆಯ ಭಾಗ ಮಾತ್ರ ಎಕ್ಸ್ಪ್ಯಾಂಡ್ ಆಗುತ್ತೆ. ನಿಧಾನವಾಗಿ ಅದ್ರ ಕಡೆ ಗಮನ ಕೊಡಿ. ಈಗ ಒಂದು ನಿಮಿಷದ ಕಾಲ ಇದನ್ನು ಪ್ರಾಕ್ಟೀಸ್ ಮಾಡೋಣ.
ಈಗ ನಾಡಿ ಶೋಧನ ಪ್ರಾಣಾಯಾಮ. ನಾಡಿ ಶೋಧನ ಪ್ರಾಣಾಯಾಮನ ಕೂಡ ಒಂದು ನಿಮಿಷದವರೆಗೂ ಮಾಡೋಣ. ನಿಮಗೆ ಇನ್ನೂ ಮಾಡಬೇಕು ಅನಿಸುತ್ತೆ ಮೂರರಿಂದ ಐದು ನಿಮಿಷ ಇದರ ಪ್ರಾಕ್ಟೀಸ್ ಮಾಡ್ಬೋದು. ಈಗ ಒಂದು ಕೈ ವಿಷ್ಣು ಮುದ್ರದಲ್ಲಿ ಅಥವಾ ನಾಸಿಕ ಮುದ್ರ, ಇನ್ನೊಂದು ಕೈ ಚಿನ್ ಮುದ್ರದಲ್ಲಿ ನಿಧಾನವಾಗಿ ಎರಡು ಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಂಡು ನಿಮ್ಮ ಬಲ ಹೊಳ್ಳೆಯನ್ನು ಮುಚ್ಕೊಳ್ಳಿ, ಎಡ ಹೊಳ್ಳೆಯಿಂದ ಹೊರ ಹಾಕಿ, ಎಡ ಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಂಡು ಬಲ ಹೊಳ್ಳೆಯಿಂದ ಹೊರಗಾಕಿ, ಮತ್ತೆ ಬಲ ಹೊಳ್ಳೆಯಿಂದ ಉಸಿರನ್ನು ಎಳೆದುಕೊಂಡು ಎಡ ಹೊಳ್ಳೆಯಿಂದ ಹೊರಹಾಕಿ. ಹೀಗೆ ಒಂದು ನಿಮಿಷದ ಕಾಲ ಮಾಡೋಣ. ಯಾವುದೇ ಕಾರಣಕ್ಕೂ ಉಸಿರನ್ನು ಎಳೆದುಕೊಳ್ಬೇಕಾದ್ರೆ ತುಂಬ ಪ್ರೆಷರ್ ಹಾಕಬೇಡಿ, ನಿಧಾನವಾಗಿ ಸರಾಗವಾಗಿ ಉಸಿರನ್ನು ಎಳೆದುಕೊಳ್ಳಿ. ಈಗ ಒಂದು ನಿಮಿಷದ ಅಭ್ಯಾಸ. ಇದಾದ ಮೇಲೆ ಶವಾಸನ. ಶವಾಸನನ High BP ಇರೋರಿಗೆ ಶವಾಸನ ತುಂಬ ಒಳ್ಳೆಯದು. ಅಧಿಕ ರಕ್ತದೊತ್ತಡ ಏನಿದೆ ಅವರಿಗೆ ಶವಾಸನ ತುಂಬ ಒಳ್ಳೆಯದು. ನೀವು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಶವಾಸನ ಮಾಡ್ಬೋದು. ನಿದ್ದೆ ಮಾಡೋದಲ್ಲ, ಶವಾಸನದಲ್ಲಿ ಮಲ್ಕೊಂಡು ಅಂಗೈಗಳನ್ನು ಆಕಾಶಕ್ಕೆ ಮಾಡಿ ನಿಧಾನಕ್ಕೆ ಉಸಿರಾಡೋದು. ಸೊ ಶವಾಸನ. ಈ ಶವಾಸನನ ನೀವು ಕಂಟಿನ್ಯೂ ಮಾಡ್ಬೋದು. ದಿನ ಎಕ್ಸಸೈಸ್ಗಳು ಅಥವಾ ಯೋಗಾಭ್ಯಾಸ ಮಾಡೋದ್ರಿಂದ ನಿಮಗೆ ಅಧಿಕ ರಕ್ತದ ಒತ್ತಡದಿಂದ ಆಗೋ ತೊಂದರೆಗಳು ಕಡಿಮೆ ಆಗುತ್ತೆ. ಇದನ್ನೆಲ್ಲ ಮಾಡೋಕ್ಕೆ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.